ಜನಸೇವಾ ಕನ್ನಡ ಟಿವಿ.
ಪತ್ರಕರ್ತರನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಸಮಾಜದ ಮೇಲಿದೆ: ಸಿ.ಕೆ.ಮಹೇಂದ್ರರವರು. ಪತ್ರಕರ್ತರು ಅಪಾಯದ ಅಂಚಿನಲ್ಲಿದ್ದಾರೆ. ಪತ್ರಕರ್ತರನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ಸಮಾಜದ ಮೇಲಿದೆ ಎಂದು ಪ್ರತಿನಿಧಿ ದಿನಪತ್ರಿಕೆ ಪ್ರಧಾನ ಸಂಪಾದಕರಾದ ಸಿ.ಕೆ.ಮಹೇಂದ್ರ ಅವರು ತಿಳಿಸಿದರು.
ಇನ್ನೊಂದಷ್ಟು ಸವಾಲುಗಳನ್ನ ತಗೊಳ್ಳುವಂತಹ ಅಥವಾ ಅನುಭವಗಳನ್ನ ಎದುರುಕೊಳ್ಳುವಂತಹ ಕೆಲಸಕ್ಕೆ ಇಳಿದಿದ್ದೀನಿ. ಬಹಳ ಅಂದ್ರೆ ಒಂದರ್ಥದಲ್ಲಿ ಬೇಸರ, ಇನ್ನೊಂದರ್ಥದಲ್ಲಿ ವಿದ್ಯಾರ್ಥಿಗಳಿರೋದ್ರಿಂದ ಅವರಿಗೆ ಇಂಥ ಕಾರ್ಯಕ್ರಮಗಳಲ್ಲಿ ಬರೀ ನೆಗೆಟಿವ್ ಆದದನ್ನೇ ತುಂಬಿ ಮುಂದಿನ ಭವಿಷ್ಯವನ್ನ ಬಹಳ ಕೆಟ್ಟದಾಗಿ ರೂಪಿಸಬಾರದು ಅನ್ನೋ ಕಾರಣಕ್ಕಾಗಿ ಯಾರ್ಯಾರು ವಿದ್ಯಾರ್ಥಿಗಳೆಲ್ಲ ಬಹುಶಃ BA ತರಗತಿ ವಿದ್ಯಾರ್ಥಿಗಳು ಅಂತ ಅನ್ಕೋತೀನಿ, ಹೌದಾ? ಯಾರ್ಯಾರು ಪತ್ರಿಕೋದ್ಯಮವನ್ನೇ ವೃತ್ತಿ ಮಾಡ್ಕೋಬೇಕು ಅಂತ ಇದೀರಿ ಹೆಣ್ಮಕ್ಳು ಕೈ ಎತ್ತೀರ ದಯವಿಟ್ಟು? ಇಬ್ರೇ ಬರ್ತಾ ಇಲ್ಲ. ಈಗಿನ ದೊಡ್ಡ ಸವಾಲು ನನಗೆ ಅನ್ಸೋದು ಪತ್ರಕರ್ತನಾಗಿ ಉಳಿಬೇಕಾಗಿದ್ರೆ ಉಳಿಯೋದು ಹೇಗೆ ಅಂತ ಹೇಳಿ. ಪತ್ರಿಕೆಯಲ್ಲಿ ನಾನು ಅದು ಹಳೇದು ಹೇಳಿದ್ರೆ ಮತ್ತೆ ಮಕ್ಕಳಿಗೆ ಈಗ ಹೊಸಬ ಬಂದಿರೋರಿಗೆ ಇವ್ರೇನು ಕಾಲದ ಹೇಳ್ತಾರೆ ಅಂತ ಅನಿಸ್ಬೋದು. ನವೀನು ಇದ್ರು. ಜಯರಾಮ್ ಒಂದು ಸ್ಟೋರಿ ಬರೆದ್ರು, ನಾಗಮಂಗಲ ಒಂದು ಸೀರೀಸ್ ಮಾಡಿದ್ರು, ದಂಡಪಿಂಡಗಳು ಅಂತ. ಅದು ಪ್ಲಸ್ ಮೈನಸ್ ಬೇರೆ ಚರ್ಚೆ ಮಾಡೋಣ. ಆದ್ರೆ ದಂಡಪಿಂಡಗಳು ಅನ್ನೋ ಒಂದು ಸೀರೀಸ್ನ ಈಗ ಬರೆದು ಬದುಕಕ್ಕಾಗತ್ತಾ ಅಥವಾ ಅದನ್ನ ಪ್ರಕಟಿಸುವಂತ ಯಾವುದಾದ್ರೂ ಸಂಪಾದಕರು ಇರೋದಕ್ಕೆ ಸಾಧ್ಯನಾ, ಅದನ್ನ ಪ್ರಕಟಿಸುವಂತ ಧೈರ್ಯ ಮಾಡ್ತಾರ ಅಂತ ಹೇಳಿ. KPSC ಹಗರಣನ ರವೀಂದ್ರ ಭಟ್ರು ಬರೆದಾಗ ವರದಿಗಾರರನ್ನ ಉಳಿಸುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದೇ ದೊಡ್ಡ ಸವಾಲು. ಮೊದಲನೇದು, ಅಳಿವಿನಂಚಿನಲ್ಲಿರುವ ಪ್ರಾಣಿಗಳಲ್ಲಿ ಈಗ ಪತ್ರಕರ್ತ ಕೂಡ ಇದ್ದಾನೆ ಅನ್ನೋದನ್ನು ನಾವು ಮೊದಲೇ ತಿಳ್ಕೋಬೇಕು. ದಿಟ್ಟವಾಗಿ ಅಂದ್ರೆ ಪ್ರಾಮಾಣಿಕವಾಗಿ ತನಗೆ ಅನ್ಸದನ್ನ ಅನ್ನೋದಕ್ಕಿಂತ ಸತ್ಯವನ್ನ ಬರೆಯೋದಕ್ಕೆ ಅವಕಾಶಗಳು ಸಿಗುವಂತಹದ್ದೇ ಕಡಿಮೆ ಆಗ್ಬಿಟ್ಟಿದೆ. ಹಾಗಾಗಿ ಕೆಲವರೆಲ್ಲ ವೈಯಕ್ತಿಕ ಇಂಡಿವಿಜುವಲ್ ಜರ್ನಲಿಸಮ್ಗೆ, ವೈಯಕ್ತಿಕ ಪತ್ರಿಕೋದ್ಯಮ, ಈಗೇನು ಜಯರಾಮ್ ಅವರು ಹೇಳಿದ್ರಲ್ಲ, ಯೂಟ್ಯೂಬು ಮತ್ತೆ ವೆಬ್ಸೈಟ್ಗಳು ಆ ಕಡೆಗೆ ಜಾರ್ಕೊಳ್ತಾರೆ. ಒಂದು ದೊಡ್ಡ ಅಪಾಯ ಶುರುವಾಗೋದೇ ಇಲ್ಲಿಂದ. ಸಾಂಸ್ಥಿಕ ಪತ್ರಿಕೋದ್ಯಮ, ನಾವೇನು ಇನ್ಸ್ಟಿಟ್ಯೂಷನಲ್ ಜರ್ನಲಿಸಮ್ ಅಂತ ಹೇಳ್ತೀವಲ್ಲ, ಸಾಂಸ್ಥಿಕ ಪತ್ರಿಕೋದ್ಯಮದ ಅವನತಿ ಎಲ್ಲಿಂದ ಶುರುವಾಗುತ್ತೋ ಅಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ಪತ್ರಕರ್ತ ಆಗೋದಕ್ಕೆ ಅಥವಾ ಅವನ ಹಿಂದೆ ಹೇಳೋದಕ್ಕೆ ಕೇಳೋದಕ್ಕೆ ಅಥವಾ ಒಂದು ಚರ್ಚೆ ಮಾಡಿ ಒಂದು ಅಭಿಪ್ರಾಯವನ್ನು ರೂಪಿಸೋದಕ್ಕೆ ಸಾಧ್ಯವಾಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾದ್ರೆ ಇನ್ನೊಂದು ಟ್ಯಾಬ್ಲೆಟ್ ಪತ್ರಿಕೆ ಕಲ್ಚರ್ ಶುರು ಆಗ್ತಾ ಹೋಗುತ್ತೆ. ಯಾರೋ ಒಬ್ಬ ಯೂಟ್ಯೂಬ್ನಲ್ಲಿ ನಿಂತ್ಕೊಂಡು ತನಗೆ ಅನ್ಸದನ್ನ ತಾನು ತಿಳ್ಕೊಂಡದ್ದೇ ಸರಿ ಅಂತ ಜನಗಳ ಮುಂದೆ ಸಾಬೀತು ಮಾಡ್ತಾ ಹೋಗ್ತಾನೆ. ಅದನ್ನ ಜನ ನಂಬ್ತಾ ಹೋಗ್ತಾರೆ. ಯಾಕೆ ಅಂದ್ರೆ ಸೀಯಿಂಗ್ is believe ಅಂತ ನಮ್ಮಲ್ಲೊಂದು ಮಾತಿದೆ. ನೋಡಿದ್ದು ಸತ್ಯ ಅಂತ, ನಾವು ಬರೆದಿದ್ದು ಸತ್ಯ ಆಗದಿರ್ಬೋದು, ಆದ್ರೆ ಟಿವಿನಲ್ಲಿ ಯೂಟ್ಯೂಬ್ನಲ್ಲಿ ನೋಡಿದ್ದು ಸತ್ಯ ಅಂತ ಅನ್ಸ್ಬಿಡುತ್ತೆ ಜನಕ್ಕೆ. ಹಾಗಾಗಿ ಚಲನಚಿತ್ರ ಮಾಧ್ಯಮ ಯಾಕೆ ಪ್ರಭಾವಶಾಲಿ ಅಂತಂದ್ರೆ, ಇವತ್ತು ಭೀಮಾ ನೋಡಿದವರು ಸ್ವಲ್ಪ ಗಾಂಜಾ ಟೇಸ್ಟ್ ಮಾಡ್ಬೇಕು ಅಂತ ಅನ್ಸ್ಬೋದೇನೋ ಭೀಮಾ ಸಿನಿಮಾ ನೋಡಿದವ್ರಿಗೆ. ಯಾಕೆಂದ್ರೆ ಆ ಥರದ ಪ್ರವೋಕ್ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ವೈಯಕ್ತಿಕ ಪತ್ರಿಕೋದ್ಯಮ ಎಲ್ಲಿವರೆಗೆ ತನ್ನ ಇದನ್ನ ಶಕ್ತಿಯನ್ನ ಬೆಳೆಸ್ಕೊಂಡು ಹೋಗ್ತಾ ಹೋಗುತ್ತೆ, ಅಲ್ಲಿಯವರೆಗೆ ಸಮಾಜಕ್ಕೆ ಅಷ್ಟರ ಮಟ್ಟಿಗೆ ಕೆಡುಕು ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಹೇಗೆ ಸಾಧ್ಯನಾ, ಹಂಗಿಲ್ವಾ, ಹಂಗಿಲ್ಲ ಅಂತ ಅಂತಂದ್ರೆ ನೋಡಿ, ಯೋಚನೆ ಮಾಡಿ. ಒಂದು ಸಂಸ್ಥೆನಲ್ಲಿ ಕೆಲಸ ಮಾಡುವಾಗ ಒಂದು ಸಂಪಾದಕೀಯ ಮಂಡಳಿ ಅಂತ ಇರುತ್ತೆ. ಅವರು ಸಂಜೆ ಕೂತು ಯಾವ ಸುದ್ದಿ ಹಾಕ್ಬೇಕು, ಅದರ ಪರಿಣಾಮಗಳೇನು, ಅದರಿಂದ ನೆಗೆಟಿವ್ ಏನು ಪಾಸಿಟಿವ್ ಏನು ಅನ್ನುವ ಚರ್ಚೆ ನಡೀತದೆ. ಆ ಚರ್ಚೆ ನಂತರ ಅದು ಸುದ್ದಿ ಪ್ರಕಟ ಆಗುತ್ತೆ, ಟಿವಿನಲ್ಲಿ ಹೋಗ್ಲಿ ಅಥವಾ ಪತ್ರಿಕೆಯಲ್ಲಿ ಹೋಗ್ಲಿ. ಆದ್ರೆ ನಾನು ಒಬ್ಬನೇ ಪತ್ರಿಕೆ ಮಾಡುವಾಗ ಅಥವಾ ನಾನು ಒಬ್ಬನೇ ಯೂಟ್ಯೂಬ್ ಮಾಡುವಾಗ ಅಥವಾ ಒಂದು ವೆಬ್ಸೈಟ್ ನಡೆಸುವಾಗ ನನಗೆ ಆ ವಿವೇಚನೆ ಇರಲ್ಲ. ಯಾರೋ ಒಬ್ರು ನನಗೆ ಸರಿಯಾಗಿ ಕಾಣಲಿಲ್ಲ ಅಂದ್ರೆ ಅವ್ರ ವಿರುದ್ಧ ಸುದ್ದಿ ಪ್ರಕಟಿಸುವಂತಹ ತಪ್ಪು ಅಭಿಪ್ರಾಯಗಳನ್ನು ರೂಪಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಇವತ್ತಿನ ಚಾಲೆಂಜು. ಏನಂತಂದ್ರೆ, ನಾವು ಮೊದಲು ಟಿವಿ ಬಂದಾಗ ಹೇಳ್ತಾ ಇದ್ರು, ಅಯ್ಯೋ ಟಿವಿಗಳೆಲ್ಲ ಏನೇನೋ ಮಾಡ್ತಾರೆ, ಏನೇನೋ ಹೇಳ್ತಾರೆ ಅಂತ. ಆದ್ರೆ ಟಿವಿಯನ್ನ ಈಗ ಜನ ಸಹಿಸ್ಕೊತಿದ್ದಾರೆ. ಯಾಕೆ ಅಂದ್ರೆ ಟಿವಿ ಪತ್ರಿಕೆ ಓದುವವರು ಹೆಂಗ್ ಕಡಿಮೆ ಆದ್ರೋ ಟಿವಿ ನೋಡುವವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಈಗ ಯಾವ್ದು ಪ್ರೈಮ್ ಟೈಮ್ ಅಂತಿಲ್ಲ, ಯೂಟ್ಯೂಬ್ನಲ್ಲಿ ಎಲ್ಲ ಟಿವಿಯ ಸುದ್ದಿಗಳು ಪ್ರಕಟ ಆಗೋದ್ರಿಂದ ಮೊದಲು ಏನ್ ಹೇಳ್ತಿದ್ರು ಅಂದ್ರೆ ಪ್ರೈಮ್ ಟೈಮ್ ಅಂತ ಒಂದಿರುತ್ತೆ, ಆ ಟೈಮಲ್ಲಿ ಇಂತಿಂತವರೇ ಕೂರ್ಬೇಕು. ಆ ಪ್ರೈಮ್ ಟೈಮಲ್ಲಿ ಆಂಕರಿಂಗ್ ಮಾಡೋರಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಇತ್ತು. ಈಗ ಪ್ರೈಮ್ ಟೈಮ್ ಅನ್ನೋದೇ ಯಾವ್ದು ಇಲ್ಲ. ಇಷ್ಟೊತ್ತಲ್ಲಿ ಜನ ಕೂತಿರ್ತಾರೆ ಟಿವಿ ಮುಂದೆ ಅಂತಿಲ್ಲ. ಟಿವಿ ಮುಂದೆ ಜವಾಬ್ದಾರಿ ಇರೋದು ಸಮಾಜಕ್ಕೆ ಮಾತ್ರ. ಈಗ ಹಿಂಗೆ ರಾಜಕಾರಣ ಎಲ್ಲಾ ಪಕ್ಷದವರು ಅವನು ಕಳ್ಳ ಅವನು ಕಳ್ಳ ಅಂತ ಇಬ್ರು ಆ ಕಡೆಯಿಂದ ಈ ಕಡೆಗೆ ಕೈ ತೋರಿಸ್ತಾರಲ್ಲ ಎರಡು ಪಕ್ಷದವರು, ಅದೇ ಪರಿಸ್ಥಿತಿನಲ್ಲಿ ಪತ್ರಿಕೋದ್ಯಮ ಕೂಡ ಇದೆ. ಹಾಗಾದ್ರೆ ಪತ್ರಿಕೋದ್ಯಮ ಹಿಂಗೆ ಇಳಿಜಾರಿನಲ್ಲಿ ಹೋಗ್ತಾ ಹೋದ್ರೆ ಮುಂದೊಂದು ದಿನ ಎಂತಹ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತ ಹೇಳಿ, ಯಾವುದೇ ಪ್ರಜಾಪ್ರಭುತ್ವಕ್ಕೆ ಒಂದು ವಿರೋಧ ಪಕ್ಷ ಇಲ್ಲದೆ ಇರುವಂತಹ ಪರಿಸ್ಥಿತಿ ದಕ್ಷತೆಯಿಂದ ಕೆಲಸ ಮಾಡ್ತಾ ಇರೋದು ಯಾವುದೇ ಪ್ರಜಾಪ್ರಭುತ್ವಕ್ಕೆ ಒಂದು ಅಪಾಯಕಾರಿ ಅಂತ ನಾವು ಕೂಡ ಭಾವಿಸ್ಬೇಕು. ಬಹುಶಃ ಮುಂದಿನ ದಿನಗಳಲ್ಲಿ ಈ ಅಪಾಯವನ್ನ ಸಮಾಜವೇ ಗುರುತಿಸಿ ಸಮಾಜವೇ ಅದ್ರ ಬಗ್ಗೆ ಪ್ರತಿಕ್ರಿಯಿಸಬೇಕು. ಈಗ ಅದು ಕಡಿಮೆ ಆಗ್ತಿದೆ. ಜನ ಮಾಧ್ಯಮವನ್ನು ಕೇಳ್ತಾ ಇಲ್ಲ, ಯಾಕೆಂದ್ರೆ ಮಾಧ್ಯಮ ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವೆಂಟ್ ಸಂಸ್ಥೆಗಳೇ ಬೇಕಾಗಿಲ್ಲ, ಇವರೇ ಇವೆಂಟ್ ಮಾಡಕ್ ಶುರು ಮಾಡಿದ್ದಾರೆ ಎಲ್ಲ ದೊಡ್ಡ ದೊಡ್ಡ ಪೇಪರ್ನವರೇ ಇವೆಂಟ್ಗಳನ್ನ, ಎಜುಕೇಶನ್ ಫೇರು ಮಾತ್ರ ಒಳ್ಳೆ ವರದಿಗಾರರಾಗಿ ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ. ಇನ್ನು ಬಾಕಿಯವರೆಲ್ಲ ಚೆನ್ನಾಗಿ ಸುದ್ದಿ ಬರೆಯೋರು ಒಳ್ಳೆ ವರದಿಗಾರರು ಆಗ್ಲಾರ್ದು ಅಂತ ನನ್ನ ವಾದ ನಂಬಿಕೆ. ಈಗ ಜಯರಾಮು ಮೋಸ್ಟ್ಲಿ ಔಟ್ ಆಫ್ ಇದು ಅಂತ ಅನ್ಸಿದ್ರು. ಒಳ್ಳೆ ವರದಿಗಾರರು ಅನ್ನೋದಕ್ಕೆ ಇದೇ ಚೇಂಜ್ ಆಗಿದೆ, ವ್ಯಾಖ್ಯಾನನೇ ಬದಲಾಗಿದೆ ಈಗ. ಸೊ ಈ ಪತ್ರಿಕೋದ್ಯಮಕ್ಕಿರುವಂತಹ ಸವಾಲುಗಳನ್ನ ನೋಡಿ, ಈ ಅವಕಾಶಗಳು ಬಹಳ ಇದೆ. ಯಾರೋ ಒಬ್ಬ ತುಂಬಾ ಚೆನ್ನಾಗಿ ನಾನು ಮಾಡಬಲ್ಲೆ ಅಂತಂದ್ರೆ ವೆಬ್ಸೈಟ್ನಲ್ಲೋ ಯೂಟ್ಯೂಬ್ನಲ್ಲೋ ತಾನು ಒಬ್ಬ ಪತ್ರಕರ್ತನ ಕೂರಿಸ್ಕೊಳ್ಳೋದಕ್ಕೆ ಸಾಧ್ಯತೆಗಳು ಜಾಸ್ತಿ ಇದೆ. ಆದ್ರೆ ಎಷ್ಟು ಮಟ್ಟಿಗೆ ಅವನಿಗೆ ತಿಂಗಳ ವರಮಾನ ಬರುತ್ತೆ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಅಂತ ಅವರು ಮತ್ತೆ ಜಯರಾಮ್ ಅವರು, ನಮ್ಮ ಸೋಮಣ್ಣ ಮತ್ತೆ ಅಜವಾಡ್ ಪುಟ್ಟಪ್ಪ ಎಲ್ಲ ಇರೋದ್ರಿಂದ ಸ್ವಲ್ಪ ಕ್ರಿಯಾಶೀಲವಾಗಿ ಕೆಲಸ ನಡೀತಾ ಇದೆ. ನಾನು ಸಂಘಕ್ಕೆ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂತಂದ್ರೆ, ಈ ಏನು ನಮ್ಮ ನಿರೀಕ್ಷೆಯ ಪತ್ರಿಕೋದ್ಯಮದ ನಿರೀಕ್ಷೆಯ ಸವಾಲುಗಳಿದಾವಲ್ಲ, ಆ ಸವಾಲುಗಳು ಬಗೆಹರಿಬೇಕಾದ್ರೆ ಮೊದಲು ಪತ್ರಕರ್ತ ಉಳಿಬೇಕು. ಆಮೇಲೆ ಒಟ್ಟಾರೆ ಸವಾಲುಗಳನ್ನ, ಅಂದ್ರೆ ಮಾಧ್ಯಮ ಲೋಕದ ಸವಾಲುಗಳನ್ನ ನಾವು ಎದುರಿಸ್ಬೋದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.